ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಒಂದು ವಾರ ಆಗ್ತಾ ಬಂತು ನಿಮ್ಮ ಮುಂದೆ ಬಂದು. ಹಾಗೆ ಇವತ್ತಿನ ಬ್ಲಾಗಲ್ಲಿ ಕೆಲವೊಂದು ಸಮಾಚಾರಗಳಿದೆ, ಸೊ ಅದನ್ನು ತಗೊಂಡ್ಬರ್ತಾ ಇದ್ದೀನಿ. ಹಾಗೆಯೇ ಇವಾಗ 2 ಬಾರಿ ಅಡಿಕೆ ಸಿಂಗಾರಕ್ಕೆ ಅಥವಾ ಎಳೆ ಅಡಿಕೆಗಳಿಗೆ ಸ್ಪ್ರೇ ಕೊಡೋ ಕೆಲಸ ಮುಗ್ದೋಗಿದೆ. ಹಾಗೆಯೇ ಇವಾಗ ಮೂರನೇ ಬಾರಿ ಸ್ಪ್ರೇ ಕೊಡೋದಕ್ಕಿಂತ ಮುಂಚೆ ಅಥವಾ ಸ್ಪ್ರೇ ಕೊಡುವಾಗ ಒಂದು 2 ಪ್ಲಾಟ್ಗಳಿಗೆ ಒಂದು ಎಕ್ಸ್ಪೆರಿಮೆಂಟಲ್ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವಾಗ ಒಂದು 2 ಪ್ಲಾಟ್ಗಳಿಗೆ ಹ್ಯೂಮಿಫೋಸನ್ನು ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ. ಹ್ಯೂಮಿಫೋಸ್ ಅಂತ ಹೇಳಿದ್ರೆ ಅದರಲ್ಲಿ ಹ್ಯೂಮಿಕ್ ಆ್ಯಸಿಡ್, ಹಾಗೆಯೇ ಸೀವಿಡ್ ಎಕ್ಸ್ಟ್ರಾಕ್ಟ್, ಹಾಗೆಯೇ ಅಮಿನೋ ಆ್ಯಸಿಡ್, ಅದರ ಈ ಮೂರು ಕಂಟೆಂಟ್ಗಳು ಮಿಕ್ಸ್ ಆಗಿರುವಂಥ ಒಂದು ಪೌಡರ್. ಅದು ಕಪ್ಪು ಬಣ್ಣದಲ್ಲಿ ಇರುತ್ತೆ. ಸೊ ಅದನ್ನು ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡೋದು, ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಒಂದು ಎಕ್ಸ್ಪೆರಿಮೆಂಟ್ಗೆ ಅಷ್ಟೇ ಒಂದು 2 ಪ್ಲಾಟ್ಗಳಿಗೆ ಮಾಡೋಣ ಅಂತ ಹಳೆ ತೋಟದಲ್ಲಿ. ಅದಕ್ಕೋಸ್ಕರ ಆ ಕೆಲಸದಲ್ಲಿ ಹೊರಟಿದ್ದೀವಿ ಇವಾಗ. ಕಳೆದ ವರ್ಷವೂ ಅಷ್ಟೇ ಸಿಂಗಾರಕ್ಕೆ 2 ಸ್ಪ್ರೇಯನ್ನು ಕೊಟ್ಟಿದ್ವಿ. ಈ ವರ್ಷವೂ 2 ಸ್ಪ್ರೇ ಕಂಪ್ಲೀಟ್ ಆಗಿದೆ. ಹಾಗೆ ಒಂದು 2 ಪ್ಲಾಟ್ಗಳಿಗೆ ಮೂರನೇ ಸ್ಪ್ರೇ ಅಂತ ಒಂದು ಎಕ್ಸ್ಪೆರಿಮೆಂಟಲ್ ಪರ್ಪಸ್ಗೆ ಇವಾಗ ಸ್ಪ್ರೇ ಮಾಡ್ತಾ ಇರೋದು. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇದು ಮೇಯ್ನಾಗಿ ನ್ಯೂಟ್ರಿಯೆಂಟ್ ಥರ ವರ್ಕ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇದರಲ್ಲಿ ಯಾವುದೇ ಇನ್ಸೆಕ್ಟಿಸೈಡ್ ಏನೂ ಇಲ್ಲ, ಹಾಗೆಯೇ ಫಂಗಿಸೈಡ್ ಕೂಡ ಇಲ್ಲ. ಜಸ್ಟ್ ಸಿಂಗಾರದ ಅಥವಾ ಎಳೆ ಅಡಿಕೆಯ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೋ ಅನ್ನುವಂಥ ಒಂದು ನೋಡಬೇಕು, ಅದಕ್ಕೋಸ್ಕರ ಮಾಡ್ತಾ ಇರೋದಷ್ಟೇ. ಸೊ ಇದರ ಬಗ್ಗೆ ಅಪ್ಡೇಟ್ಸನ್ನು ಕೂಡ ಮುಂದಿನ ವೀಡಿಯೋಸಲ್ಲಿ ಖಂಡಿತವಾಗ್ಲೂ ಕೊಡ್ತೀನಿ. ಒಂದು ತಿಂಗಳು ಅಥವಾ 2 ತಿಂಗಳ ನಂತರ ಇವಾಗ ಎಳೆ ಅಡಿಕೆ ಬೀಳೋದು ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ ಅನ್ನೋ ಅಂತ ಹಳೆ ತೋಟದಲ್ಲಿ ಕೆಲವೊಂದು ಮರಗಳಲ್ಲಿ ಕಾಣಿಸ್ತಾ ಇದೆ ಇವಾಗ ಎಳೆ ಅಡಿಕೆಗಳು ಬೀಳೋದು. ಅದಕ್ಕೋಸ್ಕರ ನೋಡಬೇಕು. ಹೋಪ್ಫುಲಿ ಬರೋ ತಿಂಗಳಲ್ಲಿ ಸ್ವಲ್ಪ ಮಳೆ ಎಲ್ಲ ಬಂದರೆ ಟೆಂಪರೇಚರ್ ಡ್ರಾಪ್ ಆಗಿ ಸ್ವಲ್ಪ ಹೆಲ್ಪ್ ಆಗ್ಬೋದು ಕೃಷಿಗೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ, ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ.
ಆಲ್ರೆಡಿ ಇವಾಗ ಹೇಳಿರೋ ಹಾಗೆ ಸ್ಪ್ರೇ ಮಾಡೋದಕ್ಕೆ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡ್ಕೊಂಡಾಯಿತು. 1 kg ಹ್ಯೂಮಿಫೋಸನ್ನು 10 ಲೀಟರ್ ನೀರಲ್ಲಿ ಡೈಲ್ಯೂಟ್ ಮಾಡಿದ್ವಿ. ಆ ಡೈಲ್ಯೂಟ್ ಮಾಡಿರೋದನ್ನು ಅರೌಂಡ್ ಒಂದು 2 ಲೀಟರ್ ಆಗುವಷ್ಟು ಹ್ಯೂಮಿಫೋಸನ್ನು ಇವಾಗ 200 ಲೀಟರ್ನ ಬ್ಯಾರಲ್ಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಹ್ಯೂಮಿಕ್ ಆ್ಯಸಿಡ್, ಅಮಿನೋ ಆ್ಯಸಿಡ್ ಹಾಗೆಯೇ ಸೀವಿಡ್ ಎಕ್ಸ್ಟ್ರಾಕ್ಟ್ ಈ 3 ಕಂಟೆಂಟ್ಗಳನ್ನು ಮಿಕ್ಸ್ ಮಾಡಿರೋ ಕಾಂಬಿನೇಷನ್ನಲ್ಲಿ ಇರೋ ನ್ಯೂಟ್ರಿಯೆಂಟ್ಸ್ ಬೇರೆ ಬೇರೆ ಕಂಪನಿಗಳದ್ದು ಬೇರೆ ಬೇರೆ ಹೆಸರುಗಳಲ್ಲಿ ಬರುತ್ತೆ. ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ಹ್ಯೂಮಿಫೋಸನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದರ ಪ್ರೈಸ್ ಬಂದುಬಿಟ್ಟು 1 kgಗೆ 1200 ರೂಪಾಯಿ ಇದೆ. ನೀವು ಇದರಲ್ಲಿರೋ ಐಟಮ್ಸ್ಗಳನ್ನು ಅಥವಾ ನ್ಯೂಟ್ರಿಯೆಂಟ್ಗಳನ್ನು ಸಪ್ರೇಟಾಗಿ ಪರ್ಚೇಸ್ ಮಾಡಿ ಮ್ಯಾನ್ಯಲ್ ಆಗಿ ಮಿಕ್ಸ್ ಮಾಡ್ತೀರಾ ಅಂತಾದರೆ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಆಗ್ಬೋದು ಅಂತ ಅನಿಸುತ್ತೆ ನನ್ನ ಪ್ರಕಾರ. ಎಲ್ಲ ತಯಾರಿಯನ್ನು ಮಾಡಿಕೊಂಡು ಸ್ಪ್ರೇಯಿಂಗ್ ಕೆಲಸವನ್ನು ಶುರು ಮಾಡಿದ್ವಿ. ಹಾಗೆಯೇ 8 ತಿಂಗಳ ಹಿಂದೆ ನಾಟಿ ಮಾಡಿರೋ ಗ್ರಾಫ್ಟೆಡ್ ಗಿಡಗಳು ತುಂಬಾ ಚೆನ್ನಾಗಿ ಬರ್ತಾ ಇತ್ತು ನೋಡಿ ಕಂಬದಲ್ಲಿ. ಹಾಗೆಯೇ ಮೊದಲ ಕಾಳು ಮೆಣಸಿನ ಗರಿ ಇವಾಗ ಕಾಣಿಸ್ಕೊಂತು. ನೋಡಿದಾಗ ತುಂಬಾ ಖುಷಿ ಆಯಿತು, ನಿಮಗೂ ತೋರಿಸೋಣ ಅಂತ ಅನಿಸ್ತು, ಅದಕ್ಕೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಹಿಪ್ಪಲಿಗೆ ಕಸಿ ಮಾಡಿದ 3 ಗಿಡಗಳನ್ನು 12 ಫೀಟ್ನ ಸಿಮೆಂಟ್ ಕಂಬದಲ್ಲಿ 8 ತಿಂಗಳ ಹಿಂದೆ ನಾಟಿ ಮಾಡಿದೆ. ಇವಾಗ ಗ್ರೋತ್ ಈ ಥರ ಬರ್ತಾ ಇದೆ ನೋಡಿ.
ಎಲ್ಲ ಆಗಿಬಿಟ್ಟು ತೋಟದ ಕಡೆ ಹೊರಟಿದೆ. ಅಷ್ಟರಲ್ಲಿ ನೋಡಿ ಇಲ್ಲಿ ಮುಂಡಪ್ಪ ಜಾತಿಯ ಮಾವನ್ನ ಅಪ್ಪ ಕೊಯ್ಲು ಮಾಡ್ತಾಯಿದ್ರು. ಇದು ಹಣ್ಣಾಗೋದಕ್ಕೆ ಬಿಟ್ಟರೆ ಎಲ್ಲ ಹಣ್ಣುಗಳು ಕೊಳ್ತೋಗುತ್ತೆ ಅಥವಾ ಹುಳುಗಳಾಗುತ್ತೆ. ಅದಕ್ಕೋಸ್ಕರ ಪ್ರತಿ ಬಾರಿನೂ ಅಷ್ಟೇ ಕಾಯಿಯನ್ನೇ ಕೊಯ್ತೀವಿ. ಕಳೆದ ವರ್ಷವೂ ಅಷ್ಟೇ ಚೆನ್ನಾಗಿ ಇಳುವರಿ ಇತ್ತು, ಆವಾಗ ಕೊಯ್ಲು ಮಾಡಿದ್ವಿ, ಕಾಯಿಯನ್ನೇ ಕೊಯ್ದಿದ್ವಿ. ಇವಾಗಲೂ ಅಷ್ಟೇ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಈ ವರ್ಷ ಒಂದು 10-20 ಕಾಯಿಗಳು ಮಾತ್ರ ಬಿಟ್ಟಿತ್ತು. ಕಳೆದ ವರ್ಷ ಸ್ವಲ್ಪ ಜಾಸ್ತಿನೇ ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಕೆಲವು ವರ್ಷಗಳು ಏನೇನೋ ಪ್ರಯತ್ನ ಮಾಡಿದ್ವಿ, ಚೆನ್ನಾಗಿ ಬಲ್ತ ಮೇಲೆ ಅದಕ್ಕೆ ಉಪ್ಪು ನೀರು ಹಾಗೆಯೇ ಸ್ವಲ್ಪ ಬಿಸಿನೀರಲ್ಲೆಲ್ಲ ಅದನ್ನು ಮುಳುಗಿಸ್ಬಿಟ್ಟು ತೆಗೆದು ಆಮೇಲೆ ಹಣ್ಣಾಗೋದಕ್ಕೆಲ್ಲ ಇಟ್ಟಿದ್ವಿ. ಯಾವುದು ಕೂಡ ಸಕ್ಸಸ್ ಆಗಿರಲಿಲ್ಲ. ಅದಕ್ಕೋಸ್ಕರ ಹಣ್ಣಾಗೋದಕ್ಕೆ ಆ ಕಾಯಿಯನ್ನು ಯೂಸ್ ಮಾಡೋದೇ ಇಲ್ಲ. ಇವಾಗ ಉಪ್ಪಿನಕಾಯಿ ಏನಾದರೂ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆನೇ ಪಿಲಿ ಕಟ್ಟಿಂಗ್ಸ್ಗಳನ್ನು ತಗೊಂಡೋಗೋದಕ್ಕೆ ಅಂತ ತೋಟದ ಕಡೆ ಬಂದಿದ್ದೆ. ಹಾಗೆಯೇ ತೋಟದಲ್ಲಿ ಸ್ವಲ್ಪ ಕೆಲಸ ಆಗ್ತಿತ್ತು. ಏನು ಅಂತ ಹೇಳಿದ್ರೆ ಕಳೆದ ವರ್ಷ ಹಾಗೆಯೇ ಅದರ ಹಿಂದಿನ ವರ್ಷ ಅಡಿಕೆ ಮರಗಳೆಲ್ಲ ಕೆಲವೊಂದು ಗಾಳಿಗೆಲ್ಲ ಬಿದ್ದೋಗಿರೋದು ಹಾಗೆಯೇ ಸತ್ತೋಗಿರೋದೆಲ್ಲ ಇರುತ್ತಲ್ವ, ಸೊ ಅಂಥ ಅಡಿಕೆ ಮರಗಳನ್ನು ಇವಾಗ ಕಟ್ಟಿಗೆಯಾಗಿ ಉಪಯೋಗ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಕಟ್ಟಿಗೆಗಳನ್ನು ರಾಶಿ ಮಾಡಿ ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ ವರ್ಕರ್ಸ್. ಇದನ್ನು ಬಳ್ಳಿಯ ಸಹಾಯದಿಂದ ಇನ್ನು ಕಟ್ಟಿ ಒಂದು ಕಡೆ ಇಡಬೇಕು. ಆಮೇಲೆ ಅಗ್ರೋಕರ್ಟ್ನ ಸಹಾಯದಿಂದ ಮನೆ ಕಡೆ ತೊಗೊಂಡೋಗೋ ಕೆಲಸ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ಮಾಡಬೇಕು. ಹಾಗೆಯೇ ನೋಡಿ ಇಲ್ಲಿ ಅಡಿಕೆ ಸೋಗೆಯನ್ನು ಇವಾಗ ಅಡಿಕೆ ಮರಕ್ಕೆ ಹಾಕ್ತಾ ಇಲ್ಲ, ಅಂದರೆ ಬುಡಗಳಿಗೆ ಹಾಕ್ತಾ ಇಲ್ಲ. ಒಂದು ಕಡೆ ಇಲ್ಲಿ ಜೋಡಿಸಿ ಇಡ್ತಾ ಇದ್ದೀವಿ. ಇನ್ನು ಕರೆಕ್ಟಾಗಿ ಮಳೆ ಬಂದ ಮೇಲೆ ಅಡಿಕೆ ಮರದ ಬುಡಕ್ಕೆ ಕಟ್ ಮಾಡಿ ಹಾಕೋದು. ಅದಕ್ಕಿಂತ ಮುಂಚೆ ಹಾಕಿದರೆ ಅದು ನೀಟಾಗಿ ಸೆಟ್ ಮಾಡೋದಕ್ಕಾಗಲ್ಲ ಬುಡದಲ್ಲಿ. ಆ ಉದ್ದೇಶದಿಂದ ಈ ಥರ ಮಾಡ್ತೀವಿ. ಹಾಗೆಯೇ ಅಡಿಕೆ ಹೆಕ್ಕೋ ಟೈಮಲ್ಲೂ ಕೂಡ ಅಷ್ಟೇ, ಇವಾಗ ಅಲ್ಲ, 2-3 ತಿಂಗಳ ಹಿಂದೆ ಅಡಿಕೆ ಹೆಕ್ಕೋ ಟೈಮಲ್ಲೆಲ್ಲ ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಹಿಪ್ಪಲಿ ಕಡ್ಡಿಗಳನ್ನು ಕಟ್ ಮಾಡೋ ಕೆಲಸ ಆಲ್ಮೋಸ್ಟ್ ಆಗ್ತಾ ಬಂತು ಇವಾಗ. ಹಾಗೆಯೇ ಅದನ್ನು ತಗೊಂಡೋಗಿ ಇನ್ನು ಪ್ಲ್ಯಾಂಟ್ ಮಾಡಬೇಕು. ಮಣ್ಣು ತುಂಬಿರೋ ಪ್ಲಾಸ್ಟಿಕ್ ಕವರ್ಗಳು ಆಲ್ರೆಡಿ ರೆಡಿ ಇದೆ. ಹಾಗೆಯೇ ಕಳೆದ 2-3 ದಿನಗಳಿಂದ ಆ ಕೆಲಸವನ್ನೇ ಮಾಡ್ತಾ ಇದ್ದೆ. ಏನಕ್ಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಸೀಸನ್ಗೆ ಗಿಡಗಳು ತುಂಬ ರೆಡಿ ಆಗಬೇಕಿತ್ತು. ಅದಕ್ಕೋಸ್ಕರ ಹಿಪ್ಪಲಿ ಗಿಡಗಳು ಬೇಕಲ್ವಾ, ಅದನ್ನು ಫಸ್ಟ್ ತಯಾರಿ ಮಾಡ್ಕೊಬೇಕು. ಹಾಗೆಯೇ ಸ್ವಲ್ಪ ಇರೋದನ್ನು ಇವಾಗ ಗ್ರಾಫ್ಟ್ ಮಾಡಾಗಿದೆ, ಇನ್ನು ಗಿಡಗಳು ತಯಾರಿ ಆಗಬೇಕು. ಮರುದಿನ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇಲ್ಲಿ.
ನಮಸ್ಕಾರ ಸ್ನೇಹಿತರೆ, ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಳೆದ 2 ದಿನದಿಂದ ಖಾಲಿ ನರ್ಸರಿ ಕೆಲಸಗಳನ್ನೇ ಮಾಡ್ತಾ ಇದ್ದೆ. ಅಂದರೆ ಇಲ್ಲಿ ಕಡ್ಡಿಗಳನ್ನು ತಗೊಂಬರೋದು ಅದು ಇದು ಕೆಲಸಗಳೆಲ್ಲ ಇತ್ತು. ಸೊ ಹಂಗೆ ಆ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಲಾಗ್ ಡಿಲೇ ಆಯಿತು. ಇವಾಗ 2 ತಿಂಗಳ ಹಿಂದೆ ಪ್ಲ್ಯಾಂಟ್ ಮಾಡಿರೋ ಗಿಡಗಳನ್ನು ಇವಾಗ ಸಪ್ರೇಟ್ ಆಗಿರ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಸಕ್ಸಸ್ ಆಗಿರಲ್ಲ, ಈ ಥರ ಸತ್ತೋಗಿರೋ ಕಡ್ಡಿಗಳೆಲ್ಲ ಇರುತ್ತಲ್ವ, ಸೊ ಅಂದರೆ ಪ್ಲಾಸ್ಟಿಕ್ ಕವರ್ಗಳು, ಅದನ್ನು ಸಪ್ರೇಟ್ ಆಗಿ ಪಿಕ್ ಮಾಡಿ ಇಡಬೇಕು. ಅವಾಗ ತಿರ್ಗಾ ಪ್ಲ್ಯಾಂಟ್ ಮಾಡೋದಕ್ಕೂ ಗಿಡಗಳು ಸಿಗುತ್ತೆ, I mean plastic ಕವರ್ಗಳು ಸಿಗುತ್ತೆ. ಅದಕ್ಕೋಸ್ಕರ ಹಾಗೆಯೇ ನೋಡಿ 2 ತಿಂಗಳಲ್ಲಿ ಬಂದಿರೋ ಗ್ರೋತ್ ಇದು ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಮಿನಿಮಮ್ 1 ತಿಂಗಳು ಬೇಕು. ಇವಾಗ ಸ್ವಲ್ಪ NPK ಏನಾದರೂ ಕೊಡ್ತಾ ಇದ್ದೀನಿ ಇವಾಗ ಸಪ್ರೇಟ್ ಆಗಿ ಇಟ್ಮೇಲೆ, ಇವಾಗ ಸ್ವಲ್ಪ ಗ್ರೋತ್ ಚೆನ್ನಾಗಿ ಬರುತ್ತೆ ಅಂತ, ಸ್ವಲ್ಪ ಬೇಗನೆ ಬರುತ್ತೆ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಗಿಡಗಳನ್ನು ನಾಟಿ ಮಾಡೋದಕ್ಕೆ ಅರೌಂಡ್ ಒಂದು ಮೇ ಕೊನೆಗೆ ಗ್ರಾಫ್ಟ್ ಮಾಡಿ ರೆಡಿ ಮಾಡಿದ್ರೆ ಜೂನ್ ಜುಲೈನಲ್ಲಿ ನಾಟಿ ಮಾಡೋದಕ್ಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಗಿಡಗಳನ್ನು ರೆಡಿ ಮಾಡಬೇಕು. ಅದಕ್ಕೋಸ್ಕರ ಕೆಲವು ದಿನದಿಂದ ನರ್ಸರಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ ಬ್ಲಾಗನ್ನು ಕೂಡ ಮಾಡಿರಲಿಲ್ಲ.
ನೋಡಿ, ಇಷ್ಟು ಚಿಗುರು ಬಂದಿದೆ ಆಲ್ರೆಡಿ. ಇವಾಗ ಇಲ್ಲಿ ಬೇರು ಕೂಡ ಚೆನ್ನಾಗಿ ಬರೋದಕ್ಕೆ ಶುರುವಾಗಿದೆ. ಈ ತರ ಒಂದೇ ಜಾಗದಲ್ಲಿ ಇರೋದಕ್ಕಿಂತ ಜಾಗ ಚೇಂಜ್ ಮಾಡಿದ್ರೆ ಅದಕ್ಕೆ ಬಿಸಿಲು ಬೀಳೋ ಆಂಗಲ್ಗಳು ಕೂಡ ಚೇಂಜ್ ಆಗುತ್ತೆ. ಹಾಗೇನೆ ಗಿಡದ ಗ್ರೋತ್ಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದೇ ಜಾಗದಲ್ಲಿ ಇದ್ರೆ ಒಂದೇ ತರ ಬಿಸಿಲು ಬೀಳ್ತಾ ಇರುತ್ತಲ್ಲ ಪ್ರತಿ ಸಲನೂ, ಅದಕ್ಕೋಸ್ಕರ. ಹಾಗೆಯೇ ನಮ್ಗೆ ಇವಾಗ ಯೂಸ್ ಆಗದೆ ಇರೋ ಪ್ಲಾಸ್ಟಿಕ್ ಕವರ್ಗಳೆಲ್ಲ ಸಿಗುತ್ತೆ, ಅವಾಗ ತಿರ್ಗಾ ಪ್ಲಾಂಟ್ ಮಾಡ್ಬೋದು. ಆ ಉದ್ದೇಶದಿಂದ ಈ ತರ ಮಾಡ್ತಾ ಇರೋದು. ಹಾಗೇನೆ ಈ ತರ ಕ್ಲೀನ್ ಮಾಡಿಕೊಂಡು ಅಥವಾ ಈ ತರ ಸಪ್ರೇಟ್ ಆಗಿ ಇಡ್ತಾ ಹೋಗುವಾಗ ಬಸವನ ಹುಳದ ಮರಿಗಳೆಲ್ಲ ಸಿಗುತ್ತೆ. ಸೊ ಅದನ್ನೆಲ್ಲ ಒಂದು ಉಪ್ಪು ನೀರಿಗೆ ಹಾಕಬೇಕು. ಈ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಆ ಥರ ಹಾಕಿದ್ರೆ ಅದನ್ನ ಅಳಿಸೋದಿಕ್ಕೆ ಆಗುತ್ತೆ, ಇಲ್ಲಾಂದ್ರೆ ತುಂಬಾನೇ ಕಷ್ಟ ಇದೆ ಬಸವನ ಹುಳುಗಳ ಕಾಟದಿಂದ ತಪ್ಪಿಸ್ಕೊಳ್ಳೋದು. ಎಲೆಗಳನ್ನ ಅಥವಾ ಚಿಗುರುಗಳನ್ನೆಲ್ಲ ತಿನ್ಕೊಂಡ್ಬಿಡುತ್ತೆ. ಇವಾಗ ಹಿಪ್ಪಲಿಗೆ ಇದು ಮಾಡಿದ್ರೆ ಏನು ಆಗಲ್ಲ, ಬಟ್ ಗ್ರಾಫ್ಟ್ ಮಾಡಿದ್ಮೇಲೆ ಗಿಡಗಳನ್ನ ಡ್ಯಾಮೇಜ್ ಮಾಡಿದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ ಅವಾಗ. ಸೊ ಬನ್ನಿ ಹಾಗಿದ್ರೆ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗ್ತೀನಿ.
ಟೋಟಲ್ ಆಗಿ 800 ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನು ನಾಟಿ ಮಾಡಿದ್ವಿ 2ರಿಂದ 2.5 ತಿಂಗಳ ಹಿಂದೆ. ಇವಾಗ ಅದರಲ್ಲಿ ಜೀವ ಬಂದಿರೋದು ಅಥವಾ ಸಕ್ಸಸ್ ಆಗಿ ಚಿಗುರ್ಕೊಂಡಿರೋದು ಅರೌಂಡ್ ಒಂದು 550 ಅಂತಲೇ ಹೇಳ್ಬೋದು. ಬಾಕಿ ಇರೋದೆಲ್ಲ ಸತ್ತೋಗಿದೆ. ಸೊ ಅದಕ್ಕೋಸ್ಕರ ನೋಡಿ, ನರ್ಸರಿ ಕೆಲಸ ಅಷ್ಟೊಂದು ಈಸಿ ಇಲ್ಲ. ತಿರ್ಗಾ ಇನ್ನು ರೀಪ್ಲಾಂಟ್ ಮಾಡೋದಕ್ಕೂ ಅಷ್ಟೇ ಕೆಲಸ ಇದೆ. ಇವಾಗ ಪ್ಲಾಸ್ಟಿಕ್ ಕವರ್ಗಳು ಇದ್ದರೂ ಕೂಡ ಅದನ್ನು ಸಪ್ರೇಟ್ ಮಾಡಬೇಕು, ಹಾಗೆ ಇನ್ನು ತಿರ್ಗಾ ನಾಟಿ ಮಾಡಬೇಕು. ಕಳೆದ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ರೋಡ್ ರಿಪೇರ್ ಕೆಲಸ ಎಲ್ಲ ಶುರುವಾಗ್ಬಿಟ್ಟು ಇಂಟರ್ಲಾಕ್ ಹಾಕೋ ಪ್ಲ್ಯಾನ್ಸ್ ಇದೆ ಅಂತ. ಆ ಕೆಲಸಗಳು ಇವಾಗ ಶುರುವಾಗಿದೆ, ಇನ್ನು ಕಂಪ್ಲೀಟ್ ಆಗಿಲ್ಲ. ಹಾಗೆಯೇ ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸೋ ಟೈಮ್ ಬಂದಿದೆ. ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಕೃಷಿ ಮಾಹಿತಿಯನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.